ಹೌದಪ್ಪ ಹೌದು.
ನಿರ್ವಿಘ್ನಮ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎನ್ನುತ್ತಾ,
ಹೌದಪ್ಪ ಹೌದು.
ಪ್ರಥಮದಲ್ಲಿ ಬಂದು
ಪ್ರಪ್ರಥಮದಲ್ಲಿ ಬಂದು
ಏಪಿ
ಏ ಸುಮ್ಕೊಂಡ್ರ ಹುಡುಗರೇ,
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೌದಪ್ಪ ಹೌದು.
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಪರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನ್ನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ,
ಹೌದಪ್ಪ ಹೌದಾಗಿ ಹೌದಪ್ಪ ಹೌದು. ಯಾರಪ್ಪ ನನ್ನಪ್ಪ? ಹೌದಪ್ಪ ಹೌದು.
ಏಪಿ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರಪ್ಪ ಇವರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಹೌದಪ್ಪ ಹೌದು. ಅನಿಸಿ
ಏಪಿ
ಏ ಸುಮ್ಕೊಂಡ್ರಿ ಹುಡುಗರು, ಅಲ್ಲಿ ಹುಗ್ಗಿ ಮಾಡ್ಯಾರ ತೋರಿ.
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯರ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ,
ಯಾರಪ್ಪ ನನ್ನಪ್ಪ ಇವರು? ಆಹಾ. ಹೌದಪ್ಪ ಹೌದು ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಯಾರ್ಯಾರಪ್ಪ ಅವರು?
ರೆಪರಾಯ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸಣ್ಣವ ಸ್ವಮುತ್ಯ,
ಸೋಮುತ್ಯ.
ಇವರೆಲ್ಲರಿಗೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ, ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು ತಂದಿ ಅಂಕಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ, ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ
ಹೇಳಿ ಹೇಳಿ. ಯಾರಪ್ಪ ಇವರು? ಜನಿಸಿ ಬಂದು ಆಹಾ ತೋರಿಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರ್ಸಿದ್ದು ಉಣಿಸಿರ್ತಕ್ಕಂಥವ್ರು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಆ ಬೆಜ್ಜರ್ಗೆ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಎಂಬುವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನ ಹೇಳಿ,
ಹೌದು. ಯಾರಪ್ಪ ನನ್ನಪ್ಪ ಇವರು? ಸುಕ್ಷೇತ್ರ ಹೌದಪ್ಪ ಹೌದು. ಯಾರಪ್ಪ ಇವರು? ಯಾರಪ್ಪ ಒಡೆಯ? ಹೇಳಿ ಹೇಳಿ. ಏ ಏ ಬೇಷ ವಾಚ್ ಮಾಡಿದ್ರಿ ಇದನ್ನ.
ಕಲಬುರಗಿ ಜಿಲ್ಲೆಯ
ಹೌದಪ್ಪ ಹೌದು.
ಅಫಜಲಪುರ ತಾಲೂಕಿನ
ಆಹಾ,
ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಯಾವುದಪ್ಪ ಇದು ಗ್ರಾಮ?
ಈ ಅವರಳ್ಳಿ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥವ್ರು, ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು.
ಯಾರಪ್ಪ ಇವರು ದೇವರು? ಹೌದಪ್ಪ ಹೌದು.
ಯಾವ್ದೇವ್ರ ಜೊತೆ? ಯಾವ್ದೇವ್ರ ಜೊತೆ?
ಏ ಗಬ್ರಪ್ಪ, ಹಂಗ್ಯಾಕ್ ಮಾಡಕತ್ತೀರಿ?
ಆ ಪೂಜಾರಿ ಸಿದ್ಧ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನ ಹೇಳಿ,
ಹೌದಪ್ಪ ಹೌದು, ಹೇಳಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ,
ಯಾರಪ್ಪ ಇವರು? ಹೇಳಿ ಹೇಳಿ.
ಅದಕ್ಕೆ ಮಾಡುವಣ್ಣ
ಏನಾತ್ರಿ ಸರ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಪೂಜಾರಿ ಸಿದ್ಧ ಮುತ್ಯನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಆಹಾ, ಏನ್ ಮಾಡ್ಯಾರಪ್ಪ ಇವತ್ತಿನ ದಿವಸ?
ಒಡ್ಡಿವಾಲದ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೇಳಿ. ಹೌದಪ್ಪ ಹೌದು. ಅವು ಯಾವ್ರಿ ಎರಡು ಮೇಳಗಳು?
ಅವು ಎರಡೂ ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವ್ರಿ? ಒಂದು ಹೌದಪ್ಪ ಹೌದು.
ಇದು ನಮ್ಮ ಸಂಘ ಐತಿ.
ಹೌದಪ್ಪ ಹೌದು, ಐತಿ.
ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಕೊಳ್ಳೂರ್ಗಿ ಗ್ರಾಮದ ಯೋಗಿನಾಥ ಮೋಕ್ಷಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವ್ದಪ್ಪ ಹಿರಿ ಮೇಳ? ಇಂಡಿ ತಾಲೂಕಿನ ಯಾವ್ದಪ್ಪ ಅದು ಗ್ರಾಮ? ಆಹಾ, ಹಿಂಗ ಎರಡು ಮೇಳ.
ಹಿಂಗ ಎರಡೂ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದಪ್ಪ ಹೌದು.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಹೆಂಗಪ್ಪ ಇವು ಎರಡು ಮೇಳಗಳು?
ದಿನಾಲು ನಾಡ ಮೇಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಭಂಡಾರ ಕೊಟ್ಟು ಕರ್ಸಿರಿ.
ಹೌದು. ಹೌದಪ್ಪ ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗ್ತಾವ್ರಿ? ಅನ್ ಪುಗ್ಸಟ್ಲೆ ಬಂದಿರಿ. ನಿಮ್ ಹೆಣಕ್ಕ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ಅವ್ರು ಕರ್ಸ್ಯಾರ, ಅವ್ರ ಕಮಿಟಿ ಅವ್ರು ತಪ್ಪ ಯಾಕೆ ಹೊಂಡ್ತಾವು? ಏನ್ ಪುಗ್ಸಟ್ಲೆ ಬಂದಿರಿ?
ಯಾಕ ತಪ್ಪಾಗ್ತಾವ ಮಾಡೋಣ?
ಯಾಕೆಪ್ಪ ಯಾಕೆ ತಪ್ಪಕ್ಕಾವು?
ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳು ಬತ್ತಂದ್ರೆ ಇದೊಂದು ಸುಗ್ಗಿ ಚಾಲು ಆದಂಗ.
ಹೌದಪ್ಪ ಹೌದು. ಜ್ವಾಳ ಸುಗ್ಗಿದ್ದಂಗಿದು.
ಹೆಣ್ಮಕ್ಳಿಗೆ ಜೋಳದ ಸುಗ್ಗಿ, ರಾಶಿ ಸುಗ್ಗಿ ತಿರ್ತಾವ.
ಹೌದು, ಕಸ ಸುಗ್ಗಿ ಇರ್ತಾವಲ್ಲ ಅವ್ರಿಗೆ.
ಹಂಗ ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳು ಬತ್ತಂದ್ರೆ ಇದು ನಮಗೂ ಒಂದು ಸುಗ್ಗಿ ಚಾಲು ಆದಂಗೆ.
ಹೌದಾ? ಹೌದಪ್ಪ ಹೌದಾ.
ದಿನ ಒಂದು ಊರು ಭಂಡಾರ ಬರ್ತಾವು.
ಹೌದಪ್ಪ ಹೌದು, ಬರ್ತಾವ.
ಆ ಭಂಡಾರ ಬಂದ ಕೂಡಲೇ ಆ ಊರಿಗೆ ಹೋಗ್ಬೇಕಾಗ್ತದ.
ಹೌದಪ್ಪ.
ಊರಿಗೆ ಹೋದ ಕೂಡಲೇ ಉಪವಾಸ ಹಾಡಕ್ ಬರಲ್ಲ.
ಏ ಬರದಲ್ ಊಟ ಮಾಡಿ ಹಾಡ್ಬೇಕಲ್ಲ.
ಊಟ ಮಾಡ್ಬೇಕಾಗ್ತದ, ಮ್ಯಾಗ ನೀರು ಕುಡಿಬೇಕಾಗ್ತದ.
ಹೌದಪ್ಪ ಹೌದು, ಫಿಲ್ಟರ್ ನೀರ.
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಹೌದಪ್ಪ ಹೌದಾ. ಏ ಬೀಳ್ತದ ಬೀಳ್ತದಲ್ಲ.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಸೊಂಟ ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಅವ್ರು.
ಏನತ್ರಿ? ಹೌದಪ್ಪ ಹೌದು, ಸೊಂಟ.
ಹಾಡೋರ್ಗೆ ಕಂಟಿತ್ತಂದ್ರೆ ಹಾಡ ರಚನಾ ಆಗ್ತಿರ್ತಾವು.
ಹೌದಪ್ಪ ಹೌದು.
ಕೂತ್ ಕೇಳೋರ್ಗೆ ಸೊಂಟ ಬಿಗುವಿತ್ತಂದ್ರೆ ಹಾಡ ಕೂತ್ ಕೇಳಾಕ್ ಬರ್ತದ.
ಏ ಬರ್ತದಲ್ಲ ಬರ್ತದ.
ಅಣ್ಣ ಬಿಡು ಅಣ್ಣ, ಕುತ್ತಿಗೆ ಗಿತ್ತಿಗೆ ಚುಚ್ಚಿ ಐತಿ.
ಹೌದು, ಕುತ್ತಿಗೆ ಚುಂಚಿ ಕುತ್ತಿಗೆದು ಚುಚ್ಚಿಗಿದ್ದೀಪ್ಪ, ಮತ್ತೆ ನಾ ಕೊಡ್ತವಳು ಮಕ್ಳದೀವಿ ನಾವು. ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಈ ಎರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆಗ್ತಾವು.
ಏನಾತ್ರಿ? ಹೌದಪ್ಪ ಹೌದು, ಆಗ್ತಾವು.
ಆ ತಪ್ಪನ್ನೋದು ಬದಿಗೆ ಒತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಹೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು, ತಾ ಪ್ರಕಾರ ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಒತ್ತಿ, ಹೌದಪ್ಪ ಹೌದು. ಹಾಡಿ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
Okay okay.